ಸುಮಾರು ಹತ್ತು ಸಾವಿರ ಗಿಡಗಳನ್ನು ನೆಡ್ತೇವೆ, ಸರ್ಕಾರಿ ಕಾರ್ಯಕ್ರಮ ಮಾಡ್ತೇವೆ ಅಂತ ನನಗೂ ಕೂಡ ತಿಳಿಸಿದ್ರು. ಅದಾದ ನಂತರ ಏನು ಗಿಡಗಳು ನೆಡೋ ಅಂತ ಒಳ್ಳೆ ಕಾರ್ಯಕ್ರಮ ಅಲ್ವಾ, ಮಾಡೋಣ ಅಂತ ನಾನು ಕೂಡ ಇದ್ದೆ. ಆದರೆ ತಕ್ಷಣ ಒಂದು ನಾಲ್ಕೈದು ದಿನದಲ್ಲಿ ಬೆಳವಣಿಗೆಗಳಾಗಿ ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ನಮ್ಮ Congress party ಕಾರ್ಯಕ್ರಮ, ಇದಕ್ಕೆ ನಾವು ಯಾರನ್ನೂ ಆಹ್ವಾನ ಮಾಡಲ್ಲ, ನಾವು ನಾವೇ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಮಾಡಿ ಸಂತೋಷ ಅಂತ ಹೇಳಿದ್ರು. ಆದರೆ ಸಾರ್ವಜನಿಕರು ಇವತ್ತು ಮೂವತ್ತು ನಲವತ್ತು ಮನೆ ಕಟ್ಕೊಳ್ಳೋದಕ್ಕೆ ಪ್ಲಾನ್ ಸಿಗ್ತಾ ಇಲ್ಲ, ಕರೆಂಟ್ ಅಂತೂ ಯಾರು ಕೊಡ್ತಾನೇ ಇಲ್ಲ, ಬಿಲ್ಡಿಂಗ್ಗಳೆಲ್ಲ ಹಾಗೆ ಹಾಳು ಬಿದ್ದಿದ್ದಾವೆ. ಜನಗಳು ಹೋಗಿ ಕರೆದಾಗ ಇವರು ರೇಷನ್ ಕೊಡಲ್ಲ, ಎರಡು ಸಾವಿರ ರೂಪಾಯಿ ಹಣ ಕೊಡಲ್ಲ, ಇವೆಲ್ಲನೂ ಕೂಡ ನೋಡಿ ಜನ ಬಂದರೆ ಇಲ್ಲಿ ಮುಖ್ಯಮಂತ್ರಿಗಳಿಗೋ ಅಥವಾ ಸಂಬಂಧಪಟ್ಟ ಸಚಿವರಿಗೆ ಘೇರಾವ್ ಆಗ್ತಾರೆ ಅಂತೇಳಿ ಜನಗಳನ್ನು ಕರೀದೆ ಸರ್ಕಾರಿ ಶಾಲೆಯ ಮಕ್ಕಳನ್ನು ಮತ್ತು ಪ್ರೈವೇಟ್ ಶಾಲೆಯ ಮಕ್ಕಳನ್ನು ಕರ್ಕೊಂಬಂದು ಕಾರ್ಯಕ್ರಮದಲ್ಲಿ ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಸರ್ಕಾರ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಅಂದ್ಕೊಂಡಿದ್ರೆ ಇವರು ಕಾಂಗ್ರೆಸ್ ಪಾರ್ಟಿಯಿಂದ ಕಾರ್ಯಕ್ರಮ ಮಾಡಿ ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನು ಬಳಸ್ಕೊಳ್ಳೋವಂಥದ್ದು ಎಷ್ಟು ಸರಿ? ಇದು ಸರಿನಾ? ಮತ್ತು ಇದನ್ನು ಇಂಟೆಲಿಜೆನ್ಸ್ ರಿಪೋರ್ಟ್ ತೆಗೆದುಕೊಂಡಂಥ ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಮಕ್ಕಳನ್ನು ಕರ್ಕೊಂಬಂದು ಕೂಡಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹೋದರೆ ರಾಂಗ್ ಇದು ಜನಗಳಿಗೆ ಹೋಗುತ್ತೆ, ಹೋಗೋದು ಬೇಡ ಅಂತ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಆ ಕಾರ್ಯಕ್ರಮಕ್ಕೆ ಬರದೇ ರೀತಿ ಅವರು ಕೂಡ ವಾಪಸ್ ಹೋಗುವಂಥ ಕೆಲಸ ಆಗಿದೆ. ಅದಾದ ನಂತರ ಹತ್ತು ಸಾವಿರ ಗಿಡಗಳನ್ನು ನೆಡ್ತೇವೆ ಅಂತ ಮುಂದೆ ಬಂದಿದ್ದಂಥವ್ರು ಯಾರು ಅಧಿಕಾರವನ್ನು ಕಾಂಗ್ರೆಸ್ ಈಗ ಏನೋ ಎಮ್ ಎಲ್ ಸಿ ಮಾಡೋದು ಅಥವಾ ಬೋರ್ಡ್ ಚೇರ್ಮನ್ ಮಾಡೋದು ಅಥವಾ ಬೋರ್ಡ್ ಮೆಂಬರ್ ಮಾಡೋದು ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಒಂದು ಸ್ಥಾನ ಗಿಟ್ಸ್ಕೋಬೇಕು ಅಂತೇಳಿ ಕೆಲವು ಕಾಂಗ್ರೆಸ್ನವರು ಈ ರೀತಿ ಕಾರ್ಯಕ್ರಮ ಮಾಡೋಣ ಅಂತ ಹೊರಟಂಥವ್ರು ಹತ್ತು ಸಾವಿರ ಗಿಡಗಳನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತಂದಿರೋಂಥ ಗಿಡಗಳನ್ನು ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಮ್ಮಲ್ಲಿ ಹಾಗೆ ಬಿಟ್ಟು ಮುಖ್ಯಮಂತ್ರಿಗಳು ಬರ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಓಡೋಗಿ ಓಡೋಗ್ಬಿಟ್ಟಿದ್ದಾರೆ. ಎಲ್ಲ ಗಿಡಗಳು ಈಗಾಗಲೇ ಒಣಗೋಗಿ ಸತ್ತೋಗುವಂಥ ಕೆಲಸ ಆಗಿದೆ. ಇವತ್ತು ನನಗೆ ಯಲ್ಲಪ್ಪ ರೆಡ್ಡಿಯವರು ಕೂಡ ಕರೆದು, ಏನಪ್ಪ ಗಿಡ ಸಾಯ್ತಾ ಇದ್ರೇನು ಸುಮ್ಮನೆ ಇದ್ದೀರಾ, ಅಟ್ಲೀಸ್ಟ್ ಯಾರಿಗಾದರೂ ಆ ಗಿಡಗಳನ್ನು ಕೊಟ್ಟು ಉಣುವಂಥ ಕೆಲಸವನ್ನು ಮಾಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅಂದರೆ ಕಾಂಗ್ರೆಸ್ನವರು, ನಾನು ಅವ್ರನ್ನ ಪ್ರಶ್ನೆ ಕೇಳೋದಿಷ್ಟೇ, ನೀವು ಮುಖ್ಯಮಂತ್ರಿಗಳಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವು ಕಳೆದ ಸಲ ಫ್ಲಡ್ ಆದಾಗ ಮನವಿಯನ್ನು ಕೊಟ್ವಿ, ಸ್ವಾಮಿ ನಮಗೆ ಅಭಿವೃದ್ಧಿಗೆ ಹಣ ಕೊಡಿ, ಆ ಅಭಿವೃದ್ಧಿಗೆ ಹಣ ಕೊಟ್ಟರೆ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ಇಲ್ಲಿನ ಸಮಸ್ಯೆಗಳು ಬಗೆಹರಿತದೆ, ಮೆಟ್ರೋ ಬೇಗ ಓಡಬೇಕು, ಇವೆಲ್ಲ ಮನವಿಯನ್ನು ನಾವು ಕೊಟ್ಟರೆ ಇವರು ಪ್ರತಿ ಸಲ ಹೋಗೋದು ಗಿಡ ಉಣ್ತೀವಿ ಅಂತ ಕರ್ಕೊಂಬರೋದು, ಒಂದು ರೂಪಾಯಿ ನಮಗೆ ಡೆವಲಪ್ಮೆಂಟ್ಗೆ ಹಣ ಕೊಡಲ್ಲ. ಮುಖ್ಯಮಂತ್ರಿಗಳು ಕೂಡ ಸಿಟ್ಟಾಗಿ ಪದೇ ಪದೇ ಈ ರೀತಿ ಕಾರ್ಯಕ್ರಮಗಳಿಗೆ ನನ್ನ ಕರಿಬೇಡಿ ಅಂತ ಹೇಳಿರುವಂಥದ್ದು. ಮತ್ತು ಆಯೋಜಕರಾಗಿ ಏನು ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಕೆಲವರು ಹೋಗಿದ್ರು, ಅವರೆಲ್ಲರೂ ಕೂಡ ಗಿಡಗಳನ್ನು ಮತ್ತು ಮಕ್ಕಳನ್ನು ಯಾವ ರೀತಿ ಅನಾಥವಾಗಿ ಬಿಟ್ಟು ಓಡೋಗಿದ್ದಾರೆ, ಇದನ್ನೆಲ್ಲ ನೋಡಿದಾಗ ಇವರು ಆಲ್ರೆಡಿ ಇವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಕ್ಷೇತ್ರದ ಜನ. ಮತ್ತು ಜನಗಳ ಮುಂದೆ ಇದೆ, ನೀವು ಎಲ್ಲ ಗಿಡಗಳನ್ನು ತಗೊಂಬಂದು ತೆಗೆದ್ಕೊಂಬಂದು ಇಟ್ಬಿಟ್ಟು ಹೋಗಿರೋಂಥದ್ದು ಜನಗಳ ಮುಂದೆ ಇದೆ. ಇವತ್ತು ಪರಿಸರವಾದಿ ಯಲ್ಲಪ್ಪನವರು ಕೂಡ ಬಂದು ಆ ಗಿಡಗಳನ್ನು ಅನಾಥವಾಗಿ ಬಿಟ್ಟು ಹೋಗಿರೋಂಥದ್ದನ್ನು ತೋರಿಸಿ ನಿಮಗೆ ಮುಖಕ್ಕೆ ಉಗಿತಾ ಇದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅದರಿಂದ ನೀವು ಮಾಡಿರೋ ತಪ್ಪುಗಳು, ಆ ಬ್ಯಾನರ್ಸ್ ಇಡೀ ಎಚ್ ಎಸ್ ಆರ್ ಲೇಔಟಲ್ಲಿ ಕೋರ್ಟು ಕೂಡ ಬ್ಯಾನರ್ಗಳನ್ನು ಹಾಕಬಾರ್ದು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಏನು ಮಾಡ್ತಾ ಇದ್ದೀರಾ ಬಿ ಬಿ ಎಂ ಪಿ ಅವರು ನೀವು? ಅಷ್ಟೊಂದು ಬ್ಯಾನರ್ಸನ್ನು ಹಾಕಿದ್ದಾರೆ, ನಾಲ್ಕೈದು ದಿನ ಆಗಿದೆ. ನಾಲ್ಕೈದು ದಿನ ಆದಮೇಲೆ ಬ್ಯಾನರ್ಸನ್ನು ಕೂಡ ಬಿಚ್ಚಿದೆ. ಆ ರೀತಿಯಾಗಿ ನೀವು ಬಿ ಬಿ ಎಂ ಪಿ ಅವರು ಅವ್ರ ಜೊತೆ ಸೇರಿಕೊಂಡ್ರೆ ನಿಮ್ಗೆ ಏನು ಗೌರವ ಇರ್ತದೆ? ತಕ್ಷಣ ಇವೆಲ್ಲ ತೆರವಾಗಬೇಕು. ಮತ್ತು ಆ ಗಿಡಗಳು ಏನು ಅನಾಥವಾಗಿ ಬಿದ್ದಿದ್ದಾವೆ ಅದನ್ನು ಸಾರ್ವಜನಿಕರಿಗೆ ಅದನ್ನು ಕೊಟ್ಟು ಅಟ್ಲೀಸ್ಟ್ ಅವ್ರ ಮನೆಗಳ ಮುಂದೆ ಆದರೂ ಅದನ್ನು ಉಣ್ಲಿಕ್ಕೆ ಅವಕಾಶ ಆಗೋ ರೀತಿ ಮಾಡಿ. ಕಾಂಗ್ರೆಸ್ ಇದಕ್ಕೆ ನಿಜವಾಗ್ಲೂ ನಿಮ್ಗೆ ಧಿಕ್ಕಾರ ಇರಲಿ. ಈ ರೀತಿ ಜನಗಳಿಗೆ ಮುಂದೆ ಫೋರ್ಸ್ ಕೊಡುವಂಥ ಕಾರ್ಯಕ್ರಮ ಮಾಡಿ ಗಿಡಗಳನ್ನ ಅನಾಥವಾಗಿ ಉಣ್ತೀವಿ ಅಂತ ಬಿಟ್ಟು ಓಡೋಗ್ತಿರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ.